Hi friends, welcome back to Kalavathi Kumar's kitchen. ಇವಾಗ ಸಿಂಪಲ್ ಈಸಿಯಾಗಿ ನಾನು ಬ್ರೋಕನ್ ವೀಟ್ಸ್ ಬಿಸಿಬೇಳೆಬಾತು ಮಾಡ್ತಾಯಿದ್ದೀನಿ. ಇದಕ್ಕೆ ಸುಮಾರು ನಾನು ಒಂದು ಈ ಕಪ್ಪಲ್ಲಿ ಒಂದು ಕಪ್ ಆಗಷ್ಟು ನಾನು ಗೋಧಿ ನುಚ್ಚು ಅಥವಾ ಬ್ರೋಕನ್ ವೀಟ್ಸ್ ನಾನು ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ವಾ ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ನಾನು ಎರಡು ಥರ ಬೇಳೆ ಯೂಸ್ ಮಾಡಿದ್ದೀನಿ. ಒಂದು ಮೈಸೂರು ದಾಲ್ ಮತ್ತು ನಾರ್ಮಲ್ ಬೇಳೆ. ಸುಮಾರು ಒಂದು ಮುಕ್ಕಾಲು ಕಪ್ಪು, ಒಂದು ಕಪ್ಪು ಬ್ರೋಕನ್ ವೀಟ್ಗೆ ಒಂದು ಮುಕ್ಕಾಲು ಕಪ್ ಆಗಷ್ಟು ನಾನು ಬೇಳೆ ಅದು ವಾಶ್ ಮಾಡಿ ನೆನೆಸಿಟ್ಕೊಂಡಿದ್ದೀನಿ ನಾನು. ಇದಕ್ಕೆ ತರಕಾರಿ ಬಂದು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದು ಹೆಲ್ತಿ ಹೆಲ್ತಿ ರೆಸಿಪಿ ಮತ್ತು ಡಯಟ್ ಮಾಡೋರ್ಗಂತೂ ತುಂಬ ಒಳ್ಳೆಯದು. ಬೀನ್ಸು, ಕ್ಯಾರೆಟು ಮತ್ತು ನೌಕೋಲು ಮತ್ತು ಬಟಾಣಿ ಮತ್ತು ಹಸಿ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಎಲ್ಲ ಸ್ವಲ್ಪ ದಪ್ಪ ದಪ್ಪ ತೊಗೊಂಡಿದ್ದೀನಿ, ಯಾಕೆ ನಾನು ಕುಕ್ಕರ್ಗೆ ಹಾಕೋ ವಿಸಿಲ್ ಹಾಕ್ಸ್ಕೊಳೋದ್ರಿಂದ ಸ್ವಲ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಸಣ್ಣ ಕಟ್ ಮಾಡ್ಕೊಬೋದು. ತರಕಾರಿ ಇನ್ನೂ ಬೇಕಾದರೆ ಇನ್ನೂ ಎಕ್ಸ್ಟ್ರಾನು ಹಾಕ್ಕೊಬೋದು, ಏನು ತೊಂದರೆ ಇಲ್ಲ. ಮತ್ತು ಇದಕ್ಕೆ ನಾನು ಬಿಸಿಬೇಳೆಬಾತ್ ಪೌಡರು ಮನೇದು ಹೋಮ್ ಮೇಡು ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆ ರಸ ಬೇಕಾಗುತ್ತೆ, ಇಂಗು, ಕಲ್ಲುಪ್ಪು. ಮತ್ತು ಒಗ್ಗರಣೆಗೆ ಬಂದು ನಾವು ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ, ಕ್ಯಾಪ್ಸಿಕಮ್ ಒಂದು ಮೀಡಿಯಮ್ ಸೈಜು, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಸ್ವಲ್ಪ ಕರಿಬೇವು ಮತ್ತು ಶುಂಠಿ ಒಂದು ಅರ್ಧ ಇಂಚು ತುರಿದು ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ತರಕಾರಿ ಮತ್ತು ಬೇಳೆ, ಗೋಧಿ ನುಚ್ಚಿದೆಯಲ್ಲ ಬ್ರೋಕನ್ ವೀಟ್ಸು ಮತ್ತು ಬೇಳೆ ನೀರೆಲ್ಲ ತೆಗೆದುಬಿಟ್ಟು ಕುಕ್ಕರ್ಗೆ ಹಾಕಿ ನಾವು ವಿಸಿಲ್ ಒಂದು ನಾಲ್ಕರಿಂದ ಐದು ವಿಸಿಲ್ ಹಾಕ್ಸ್ಕೊಬೇಕಾಗುತ್ತೆ. ಪ್ರತಿಯೊಂದು ನಾವು ತರಕಾರಿ ಎಲ್ಲ ಚೆನ್ನಾಗಿ ಕುಕ್ಕರ್ಗೆ ಹಾಕಿ ಕುಗ್ಸ್ಕೊಬೇಕಾಗುತ್ತೆ. ಇದು ಡಯಟ್ ಫುಡ್ಡು, ನೀವು ಯಾವಾಗನ ಮಾಡ್ಕೊಬೋದು, ಮಾರ್ನಿಂಗು, ಸಂಜೆ, ನೈಟು ತುಂಬ ಒಳ್ಳೆಯದು. ಈ ಡಯಟ್ ಇರೋರ್ಗಂತೂ ಇದು ಆದಷ್ಟು ತರಕಾರಿ ಜಾಸ್ತಿ ಬಳಸಿದಷ್ಟು ಒಳ್ಳೆಯದು. ಯಾಕಂದ್ರೆ ನಾವು ರೈಸ್ ಎಲ್ಲ ಏನು ಯೂಸ್ ಮಾಡದೇ ಇರೋದ್ರಿಂದ ನಾವು ಆರಾಮಾಗಿ ಮಾಡ್ಕೊಬೋದು, ಪ್ರತಿಯೊಬ್ಬರು ತಿನ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಈಗ ನಾನು ಈ ಕಪ್ಪಲ್ಲೇ ಸುಮಾರು ನಾನು ಸುಮಾರು ಒಂದು ಮುಕ್ಕಾಲು ಕಪ್ ಆಗಷ್ಟು ಇದೆಯಲ್ಲ, ಆರು ಕಪ್ ಆಗಷ್ಟು ನಾನು ನೀರು ತೊಗೊತಾ ಇದ್ದೀನಿ. ನೀವು ಆಮೇಲೆ ಬೇಕಾದ್ರೆ ನೋಡಿಕೊಂಡು ಸೇರಿಸ್ಕೊಬೋದು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗ ನಾನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಒಂದು ಮೂರಿಂದ ನಾಲ್ಕು ವಿಸಿಲು ಕುಕ್ಕರು ಕೂಗಿಸ್ಕೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ನಾನು ಆದಷ್ಟು ಸ್ವಲ್ಪ ತರಕಾರಿನೇ ಜಾಸ್ತಿ ಬಳಸಿದ್ದೀನಿ. ಇವೆಲ್ಲ ಇಟ್ಟು ಮುಚ್ಚಿಬಿಟ್ಟು ಸುಮಾರು ಒಂದು ನಾಲ್ಕು ವಿಸಿಲು ಕುಕ್ಕರ್ ನೋಡಿ ಫ್ರೆಂಡ್ಸ್, ಕುಕ್ಕರು ವಿಸಿಲ್ ಹಾಕೋಕ್ಕೆ ನಾಲ್ಕು ವಿಸಿಲ್ ನಾನು ಇಟ್ಟಿದ್ದೀನಿ. ಇನ್ನೊಂದು ಪ್ಯಾನಲ್ಲಿ ನಾವು ಸ್ವಲ್ಪ ಈರುಳ್ಳಿ, ಟೊಮೆಟೊ ಎಲ್ಲ ಒಗ್ಗರಣೆ ಮಾಡ್ಕೊಳ್ಳೋಣ. ನಾವು ಡೈರೆಕ್ಟು ಮಾಡ್ಕೊಬೋದು, ಈ ಥರ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಒಂದು ಎರಡು ಸ್ಪೂನ್ ಆಗಷ್ಟು ನಾನು ಆಯಿಲ್ ಸೇರಿಸ್ತಾ ಇದ್ದೀನಿ. ಡೈರೆಕ್ಟ್ ಒಗ್ಗರಣೆ ಕೊಟ್ಬಿಟ್ಟು ನೀವು ಕುಕ್ಕರ್ ವಿಸಿಲ್ ಹಾಕ್ಸ್ಕೊಬೋದು, ಆ ಥರನೂ ಮಾಡ್ಬೋದು ಟೈಮ್ ಇಲ್ಲ ಅಂತಂದರೆ. ಇವಾಗ ಒಂದು ಸ್ವಲ್ಪ ಸಾಸಿವೆ ಸೇರಿಸ್ಕೊತಾ ಇದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಸಾಸಿವೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು, ಯಾಕಂದರೆ ಬೇಳೆ ಎಲ್ಲ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಇಂಗು ಸೇರಿಸ್ಕೊತಾ ಇದ್ದೀನಿ ನಾನು. ಒಂದೆರಡು ಬಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಒಂದು ಅರ್ಧ ಇಂಚು. ನೆಕ್ಸ್ಟು ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಇದು ಬಾಯಿಗೆ ಚೆನ್ನಾಗಿ ಸಿಗುತ್ತೆ ಅಲ್ಲಲ್ಲೇ, ಅದರಿಂದ ನಾನು ಸ್ವಲ್ಪ ಸಣ್ಣ ಈರುಳ್ಳಿ, ತುಂಬ ನಾವೇನು ಫ್ರೈ ಏನು ಮಾಡೋದು ಬೇಡ. ಸ್ವಲ್ಪ ಟೊಮೆಟೊ, ಸ್ವಲ್ಪ ಟೊಮೆಟೊ ಸ್ವಲ್ಪ ಮ್ಯಾಶ್ ಆಗಲಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ಸ್ವಲ್ಪ ಮ್ಯಾಶ್ ಆದಮೇಲೆ ನಾನು ಕ್ಯಾಪ್ಸಿಕಮ್ ತೊಗೊತಾ ಇದ್ದೀನಿ. ನೀವು ಕ್ಯಾಪ್ಸಿಕಮ್ ಬೇಕಾದ್ರೆ ನೀವು ಕುಕ್ಕರ್ಗೆ ಹಾಕೊಬೋದು. ಕುಕ್ಕರ್ಗಿನ ಈ ಥರ ನಾವು ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ, ಕಲ್ಲುಪ್ಪು ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ನಮಗೆ ಸಾಕು. ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಆಲ್ರೆಡಿ ಸ್ವಲ್ಪ ತರಕಾರಿಗೂ ಹಾಕಿರೋದ್ರಿಂದ ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಬಿಸಿಬೇಳೆಬಾತ್ ಪೌಡರ್ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ನೀವು ನೋಡಿ ತೊಗೊಳ್ಳಿ ಖಾರ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ನಾನು ಖಾರನೂ ಸೇರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ನಿಮ್ಮ ಆಪ್ಷನ್ನು. ಸ್ವಲ್ಪ ಖಾರ ಸ್ವಲ್ಪ ಚೆನ್ನಾಗಿ ನಾವು ಬಿಸಿಬೇಳೆಬಾತ್ ಪೌಡರ್ ಮತ್ತು ಚಿಲ್ಲಿ ಪೌಡರ್ ಚೆನ್ನಾಗಿ ನಾವು ಈ ಈರುಳ್ಳಿ ಟೊಮೆಟೊನಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಸ್ವಲ್ಪ ಹುಣಸೆ ರಸ, ಟೊಮೆಟೊ ಹಾಕಿರೋದ್ರಿಂದ ಸ್ವಲ್ಪ ಹುಣಸೆ, ಆಪಲ್ ಟೊಮೆಟೊ ಯೂಸ್ ಮಾಡಿದ್ದೀನಿ. ನೀವು ನಾಟಿ ಟೊಮೆಟೊ ಯೂಸ್ ಮಾಡಿದ್ರೆ ಹುಣಸೆ ರಸ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಂದು ಕುದಿ ಬಂದರೆ ನಮಗೆ ಇದು ಸಾಕು. ಸ್ಟವ್ ಆಫ್ ಮಾಡ್ಕೊಂಬಿಡೋಣ ಈಗ. ಇಷ್ಟು ಬಂದರೆ ನಮಗೆ ಸಾಕು. ಇದು ಆಫ್ ಮಾಡಿ ಈ ಕುಕ್ಕರ್ ನಾಲ್ಕು ವಿಸಿಲ್ ಬಂದಮೇಲೆ ಅದಕ್ಕೆ ಇದನ್ನು ಮಿಕ್ಸ್ ಮಾಡೋದಷ್ಟೆ. ನೋಡಿ ಫ್ರೆಂಡ್ಸ್, ಆಗಿದೆ. ನಾನು ನಾಲ್ಕು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ತರಕಾರಿ ಮತ್ತು ಬ್ರೋಕನ್ ವೀಟ್ಸು ಬೇಳೆ ನೋಡಿ ಹಿಂಗೆ ಬಂದಿದೆ. ನೀವು ಬೇಕು ಅಂದರೆ ನೀವು ಬೇಯಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ನೀವು ಒಂದು ಎರಡು ವಿಸಿಲ್ ಹಾಕ್ಸ್ಕೊಬೋದು. ನೋಡಿ ಕರೆಕ್ಟಾಗಿದೆ, ಅದ ಕರೆಕ್ಟಾಗಿದೆ, ನೀಟಾಗಿ ನೋಡಿ ಕರೆಕ್ಟಾಗಿ ಬಂದಿದೆ. ತರಕಾರಿ ಅದೆಲ್ಲ ಗೋಧಿ ನುಚ್ಚು ಮತ್ತು ಬೇಳೆ ಎಲ್ಲ ಕರೆಕ್ಟ್ ಹದವಾಗಿದೆ. ಇವಾಗ ನಾವು ಒಗ್ಗರಣೆ ಮಾಡ್ಕೊಂಡಿದ್ರಲ್ಲ ಈರುಳ್ಳಿ ಟೊಮೆಟೊ ಬಿಸಿಬೇಳೆಬಾತು, ಅದನ್ನು ಸೇರಿಸ್ಕೋಣ ಈಗ. ನೀವು ಡೈರೆಕ್ಟು ಹಾಕೊಬೋದು, ಏನು ತೊಂದರೆ ಇಲ್ಲ. ಇದಕ್ಕೆ ಒಂದು ಸ್ವಲ್ಪ ನಾನು ಬಿಸಿ ಸೇರಿಸ್ಕೊತೀನಿ, ಇನ್ನೊಂದು ಕಪ್ ಆಗೋಷ್ಟು ಬಿಸಿ ಸೇರಿಸ್ಕೊಂಡು ಚೆನ್ನಾಗಿದೆ ಅಲ್ಲ.
ಸ್ಟವ್ ಹಚ್ಕೊಂಬಿಡೋಣ. ಈಗ ಸ್ವಲ್ಪ ಸ್ಟವ್ ಹಚ್ಕೊಂಡು ಒಂದು ಕುದಿ ಕಲಿಸ್ಕೊಳ್ಳೋಣ ನಾವು. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಿಮಗಿನ್ನೂ ಸ್ವಲ್ಪ ತೆಳು ಬೇಕಂದರೆ ತೆಳು ಮಾಡ್ಕೊಬೋದು, ಬಿಸಿನೀರು ಸೇರಿಸ್ಕೊಬೋದು. ನಾನು ಇನ್ನೊಂದು ಕಪ್ಪು ಎಕ್ಸ್ಟ್ರಾ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಇಷ್ಟು ಕುದಿ ಬಂದರೆ ನಮಗೆ ಸಾಕು. ಸ್ವಲ್ಪ ಕೊತ್ತಂಬರಿ, ಇದ್ರ ಮೇಲೆ ಸ್ವಲ್ಪ ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನ್ ಆಗಷ್ಟು ನಾನು ತುಪ್ಪ ಮತ್ತು ಸ್ವಲ್ಪ ಕೊತ್ತಂಬರಿ. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಬ್ರೋಕನ್ ವೀಟ್ಸ್ ಬಿಸಿಬೇಳೆಬಾತು ರೆಡಿಯಾಗಿದೆ. ಹೆಲ್ತಿ ರೆಸಿಪಿ ಮತ್ತು ಡಯೆಟ್ ರೆಸಿಪಿ, ಎಲ್ಲ ಏಜವರು ತಿನ್ಬೋದು. ಶುಗರು ಬಿ ಪಿ ಅವ್ರಿಗಂತೂ ತುಂಬ ಒಳ್ಳೆಯದು ನೋಡಿ. ಇಷ್ಟ ಆದರೆ ಸಾಕು. ನೀರು ಬೇಕಾದರೆ ಇನ್ನೊಂಚೂರು ಸೇರಿಸ್ಕೊಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.